ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಈ ಮುಂಜಾನೆ ಸಮಯ ಹೇಗಿದೆ? ಚೆನ್ನಾಗಿದೆಯಾ? ಪ್ರತಿನಿತ್ಯ ಮುಂಜಾನೆ ನೀವು ಸಂತೋಷವಾಗಿ ದೇವರನ್ನು ಸ್ತುತಿಸುವುದಾದರೆ ಆ ದಿನ ಪೂರ್ತಿ ನೀವು ಸಂತೋಷವಾಗಿಯೇ ಇರಬಹುದು. ಮುಂಜಾನೆ ಎದ್ದ ಕೂಡಲೇ ಆ ಭಾರ, ಈ ಭಾರ, ಈ ಕಾರ್ಯಗಳು ಎಂದು ಚಿಂತೆಗಳನ್ನು ಹೊರದೆ ಮೊದಲನೆಯ ಕಾರ್ಯ ದೇವರ ಮುಖವನ್ನು ದೃಷ್ಟಿಸಿ ಆತನನ್ನು ಸ್ತುತಿಸಬೇಕು. ಬರೀ ಕೇಡುಗಳು, ಕಷ್ಟಗಳೇ ಆಗಿದೆ, ದೇವರನ್ನು ಹೇಗೆ ಸ್ತುತಿಸುವುದು? ನಡೀತಿರುವಂಥ ಕಾರ್ಯಗಳನ್ನು ನೋಡಿದರೆ ವೇದನೆಯಾಗಿದೆ, ದುಃಖವಾಗಿದೆ ಎಂಬುದಾಗಿ ಅಂದುಕೊಳ್ಳುತ್ತೀರಾ? ಇಂದು ದೇವರು ನಿಮಗೊಂದು ವಾಕ್ಯವನ್ನು ಕೊಡುತ್ತಾರೆ. ಏನು ಗೊತ್ತಾ? ರೋಮಾಪುರದವರಿಗೆ ಎಂಟು ಇಪ್ಪತ್ತೆಂಟನೇ ವಾಕ್ಯ, ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತವೆ. ನೀವು ಯೇಸುವನ್ನು ಪ್ರೀತಿಸುತ್ತೀರಾ ತಾನೆ? ಆತನನ್ನು ನಂಬುತ್ತೀರಾ ತಾನೆ? ಹಾಗಾದರೆ ನಿಮ್ಮ ಜೀವಿತದಲ್ಲಿ ಏನೇ ನಡೆದರೂ ಕೂಡ ಅದು ಅನುಕೂಲವಾಗುತ್ತದೆ. ಈಗ ಕೇಡಿನಂತೆ ಕಾಣುತ್ತದೆ, ನಂತರ ಹಿತವಾಗುತ್ತದೆ. ಮತ್ತ್ಯಾಕೆ ಕಂಗಾಲಾಗುತ್ತೀರಿ? ಈಗ ನಡೆಯುತ್ತಿರುವಂತಹ ಕಾರ್ಯಗಳನ್ನು ನೋಡಿ ನೀವು ಸೋತು ಹೋಗಬೇಡಿ. ಅಂತ್ಯ ಅನುಕೂಲವಾಗಿಯೇ ಇರುತ್ತದೆ. ಅಂತ್ಯ ಹೀಗಾಗುತ್ತದೋ ಹಾಗಾಗುತ್ತದೋ ಎಂದು ಕಂಗಾಲಾಗಬೇಡಿರಿ. ಈ ವಾಕ್ಯವನ್ನು ನಂಬಿ, ದೇವರೇ, ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ, ಎಲ್ಲವೂ ಹಿತವಾಗಿಯೇ ನಡೆಯುತ್ತಾ ಇದೆ, ಅಂತ್ಯವು ಅನುಕೂಲವಾಗುತ್ತದೆ ಎಂಬುದಾಗಿ ಹೇಳಿರಿ. ಒಮ್ಮೆ ನೋಡಿರಿ, ಒಂದು ಕುಟುಂಬದವರು ಬಂದು ದುಃಖದಿಂದ ನಿಂತರು. ಏನು ವಿಷಯ ಎಂಬುದಾಗಿ ಕೇಳಿದ. ಮಗಳಿಗೆ ವಿವಾಹ ಕಾರ್ಯಗಳನ್ನೆಲ್ಲ ನಿಶ್ಚಯ ಮಾಡಿದ್ದೇವೆ, ನಿಶ್ಚಿತಾರ್ಥ ಕೂಡ ಮುಗಿದಿದೆ, ಮಗಳ ವಿವಾಹ ದಿನವನ್ನು ಕೂಡ ನಿಗದಿ ಮಾಡಿದ್ದೇವೆ, ಕಾರ್ಡನ್ನು ಕೂಡ ಪ್ರಿಂಟ್ ಮಾಡಿದ್ದೇವೆ. ನಂತರ ಆ ಹುಡುಗನ ಮನೆಯ ಕಡೆಯವರು ದಿಢೀರೆಂದು ಬಂದು ನಮಗೆ ಇಷ್ಟು ಹಣ ಸಾಕಾಗುವುದಿಲ್ಲ, ಈ ಚಿನ್ನ ಇಷ್ಟು ಸಾಲದು ಎಂಬುದಾಗಿ ಸಮಸ್ಯೆಗಳನ್ನು ಮಾಡಿ ವಿವಾಹವನ್ನೇ ನಿಲ್ಲಿಸಿಬಿಟ್ಟರಯ್ಯ. ಈಗ ನಮಗೆ ದೊಡ್ಡ ಒಂದು ವೇದನೆ, ನಿಶ್ಚಿತಾರ್ಥ ಆಯಿತು, ಕಾರ್ಡೆಲ್ಲ ಪ್ರಿಂಟ್ ಮಾಡಿ ಕೊಟ್ಟೆವು, ಈಗ ನಮಗೊಂದು ದೊಡ್ಡ ಅವಮಾನ, ವೇದನೆ ಅಲ್ಲವಾ ಎಂದು ದೊಡ್ಡ ದುಃಖದಿಂದ ಬಂದು ನಿಂತರು. ಅವರಿಗೆ ಏನು ಹೇಳುವುದು ನೋಡಿರಿ. ಆಗ ಈ ವಾಕ್ಯವು ನನಗೆ ನೆನಪಿಗೆ ಬಂದಿತು. ನೀವು ದೇವರನ್ನು ಪ್ರೀತಿಸುತ್ತೀರಾ ಅಲ್ಲವಾ? ನೀವು ಆತನನ್ನು ನಂಬುತ್ತೀರಿ. ನೀವು ಪ್ರಾರ್ಥನೆ ಮಾಡಿ ಒಂದು ಕಾರ್ಯವನ್ನು ಮಾಡಿದಿರಿ. ಈಗ ಒಂದು ತಡೆ ಬಂದಿದೆ, ಅದರಲ್ಲಿ ನಿಂದೆ, ಅವಮಾನಗಳು, ಕಷ್ಟಗಳೆಂದು ನೀವು ಅಂದುಕೊಳ್ಳುತ್ತೀರಿ. ಇದರೊಳಗೂ ಕೂಡ ಒಂದು ಹಿತ ಇದೆ. ದೇವಜನರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ ಎಂಬುದಾಗಿ ದೇವರು ಹೇಳಿದ್ದಾರಲ್ಲವ? ನೀವು ನಂಬಿರಿ, ನೀವು ಸೋತು ಹೋಗಬೇಡಿ. ಇದರೊಳಗೂ ಕೂಡ ಒಂದು ಹಿತ, ಒಂದು ಮೇಲು ಇದೆ. ಸ್ವಲ್ಪ ನಿಂದೆ, ಅವಮಾನಗಳು, ಪರಿಹಾಸ್ಯಗಳು ಬರಬಹುದು, ಸ್ವಲ್ಪ ಹಣ ನಿಮಗೆ ನಷ್ಟವಾಗಿರಬಹುದು, ಇದರಲ್ಲಿ ಕೂಡ ಏನೋ ಒಂದು ಒಳ್ಳೆಯದು ಇದೆ ಎಂದು ಅವರನ್ನು ಸಂತೈಸಿ ಪ್ರಾರ್ಥಿಸಿ ಕಳುಹಿಸಿದ. ಪುನಃ ಕೆಲ ವಾರಗಳ ನಂತರ ಬಂದರು. ಅಯ್ಯ, ನೀವು ಹೇಳಿದ ರೀತಿಯಲ್ಲೇ ಏನು ಆಯಿತು ಎಂಬುದಾಗಿ ಕೇಳಿದ.
ಆ ಹುಡುಗನ ಕ್ಯಾರೆಕ್ಟರ್ ಸರಿಯಿಲ್ಲ, ಬೇರೆ ಹೆಂಗಸಿನೊಂದಿಗೆ ಸಂಬಂಧ ಇಟ್ಟುಕೊಂಡಿದ್ದಾನೆ. ನಮ್ಮ ಬಂಧುಗಳೆಲ್ಲ ಹೇಳಿದರು, ವಿವಾಹ ನಿಂತು ಹೋಗಿದ್ದು ಒಳ್ಳೆಯದಾಯಿತು, ನಿನ್ನ ಮಗಳ ಜೀವನ ಉಳಿಯಿತು, ಆ ಹುಡುಗ ಸರಿಯಿಲ್ಲ, ನೀವು ನಿಶ್ಚಿತಾರ್ಥ ಮಾಡಿ ವಿವಾಹವನ್ನೆಲ್ಲ ತೀರ್ಮಾನ ಮಾಡಿದ್ದೀರಿ, ಕಾರ್ಡ್ ಕೂಡ ಪ್ರಿಂಟ್ ಮಾಡಿದ ಮೇಲೆ ಹೇಗೆ ಹೇಳುವುದೆಂಬುದಾಗಿ ನಾವು ಹಿಂಜಾರುತ್ತಿದ್ದೆವು. ಈಗ ವಿವಾಹ ನಿಂತು ಹೋಗಿದ್ದು ಒಳ್ಳೆಯದಾಯಿತು ಎಂಬುದಾಗಿ ಬಂಧುಗಳು ಹೇಳುವಂತ ಸಮಯದಲ್ಲಿ ನನಗೆ ಬಹಳ ಸಂತೋಷ. ಹಾಗಾಗಿ ದೇವರು ನಮ್ಮ ಹಿತಕ್ಕಾಗಿಯೇ ಈ ಕಾರ್ಯವನ್ನು ಅನುಕೂಲವಾಗಿ ಬದಲಾಯಿಸಿ ಇದನ್ನು ನಿಲ್ಲಿಸಿಬಿಟ್ಟರು ಎಂಬುದಾಗಿ ನಾವು ಅರಿತುಕೊಂಡೆವು ಎಂದು ಸಂತೋಷವಾಗಿ ಹೇಳಿದರು. ನೋಡಿ, ಆರಂಭದಲ್ಲಿ ಏನು ಅನಿಸಿತು? ವಿವಾಹ ನಿಂತು ಹೋಯಿತಲ್ಲ, ಮತ್ತೊಬ್ಬರು ಕೇಳಿದರೆ, ಊರಿನವರು ಕೇಳಿದರೆ ಈಗ ಏನು ಉತ್ತರ ಕೊಡುವುದು? ಅವಮಾನಗಳು, ನಿಂದೆಗಳು ಪರಿಹಾಸ್ಯಕ್ಕೆ ಕಾರಣವಾಗುತ್ತದಲ್ಲವಾ? ಹಣ ಎಲ್ಲ ಖರ್ಚು ಮಾಡಿದ್ದೇನೆ, ಎಲ್ಲ ವ್ಯರ್ಥವಾಗುತ್ತದೆ ಎಂಬುದಾಗಿ ಅಂದುಕೊಂಡರು. ಆದರೆ ವಿವಾಹ ನಡೆದಿದ್ದರೆ ಅದು ಇನ್ನೂ ಹೆಚ್ಚಿನ ದುಃಖಕ್ಕೆ ಕಾರಣವಾಗಿರುವುದು. ಕರ್ತನು ಎಲ್ಲವನ್ನೂ ಕೂಡ ಹಿತಕ್ಕಾಗಿಯೇ ಬದಲಾಯಿಸುವವನು. ಆದ್ದರಿಂದ ನಿಮ್ಮ ಜೀವಿತದಲ್ಲಿ ಏನೇ ನಡೆದರೂ ದೇವರನ್ನು ಸ್ತುತಿಸುತ್ತಾ ಇರಿ. ನಿಮಗೆ ತಿಳಿಯದೆ ನನ್ನ ಜೀವಿತದಲ್ಲಿ ಏನೂ ಕೂಡ ನಡೆಯುವುದಿಲ್ಲ. ಈಗ ಇದು ಕೇಡಂತೆ ಕಾಣುತ್ತದೆ, ಈಗ ನನಗೆ ಅವಮಾನ ನಿಂದೆಯಂತೆ ಇದೆ, ಅಂತ್ಯ ಒಳ್ಳೆಯದಾಗುತ್ತದೆ. ನಂಬಿಕೆಯಿಂದ ಹೇಳಿರಿ, ಮೇಲುಗಳನ್ನು ಕಾಣುವಿರಿ. ಹೇಳುವಿರಾ, ಯೇಸುವೆ, ನನ್ನ ಜೀವಿತದಲ್ಲಿ ನಡೆಯುತ್ತಿರುವಂಥ ಈ ಕಾರ್ಯಗಳು ನನ್ನ ಹಿತಕ್ಕಾಗಿಯೇ. ನಾನು ಈ ನಿಂದೆಗಳು, ಅವಮಾನಗಳು, ಸಮಸ್ಯೆಗಳು, ತಡೆಗಳು, ಇಕ್ಕಟ್ಟುಗಳು, ನಷ್ಟಗಳನ್ನು ಕಂಡು ಕಂಗಾಲಾಗದೆ ಪೂರ್ಣ ಹೃದಯದಿಂದ ನಿಮ್ಮನ್ನು ಸ್ತುತಿಸುತ್ತೇನೆ. ಅಂತ್ಯವು ಹಿತವಾಗಿರುತ್ತದೆ ಎಂಬುದನ್ನು ನಂಬುತ್ತೇನೆ. ಅದ್ಭುತಗಳನ್ನು ಎದುರು ನೋಡುತ್ತೇನೆ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.